ಯಾಕೋ ಈ ಕಡೆ ಸೌಂಡೇ ಬರ್ತಾ ಇಲ್ಲ, ಅಲ್ಲಿ ಚಪ್ಪಾಳೆನೇ ಬರ್ತಾ ಇಲ್ಲ. ಲವ್ ಹೇಗ್ ಸಿಗುತ್ತೆ ಹೇಳಿ ನೋಡೋಣ. ಏನು ಮುಂದೆ ಬನ್ನಿ. ಫೇಲ್ ಆಗಿದ್ಯಾ? ಲವ್ ಫೇಲ್ ಆಗಿದ್ಯಾ? ಎಷ್ಟು? ಎಲ್ಲಿ ಚಪ್ಪಾಳೆನೇ ಬರ್ತಾರಪ್ಪ? ವಿಷ ಈ ಕಡೆ ಹೇಳಿ, ಆ ಸೈಡು. ಕೈಗಳಿದೆ ತಾನೆ? ಕೈಗಳಿದೆ ತಾನೆ? ಎತ್ತಿ ಕೈನ. ಅವನ್ನ ನೋಡುತ್ತಾ ಚಲ್ಲು ಸಿರಿಸಿದ ಓಣಿಯಾತನು ಕೊಳ್ಳಿ ಯಾಕೋ ಯಾಕೋ ಕಾರೆಯಿಂದ ತೆಗೆದ ಕಾಳಿ ಫಸ್ಟ್ ನೈಟಿಗೆ ಕೆಂಪು ಹತ್ತಿತು, ಫಸ್ಟ್ ನೈಟಿಗೆ ಕೆಂಪು ಹತ್ತಿತು. ಆಗ ಹತ್ತನ ಖಾಲಿ ಜೊತೆಗೆ ಕಾನ ತೋಚಿದ ಆಯೋ ಕಾಲ. ಸಿಕ್ಕಿದೇನೋ? ಖುಷಿ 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 ಚೆನ್ನ ಓ ನನ್ನ ಮುತ್ತನ್ನ ಸಿಕ್ಕಿದೇನಾ? ಖುಷಿ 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 ಎಲ್ಲ ಉಸಿರೇ. ಸರಿ, ನಾನೊಂದು ಸಾಂಗ್ ಹಾಡ್ತೀರಾ? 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 ನಾ ಡ್ರೈವರ ಅಂತಪುರத்தில் ಮಗರೇ. ಯಾಕೋ ಡೌನ್ ಆಯ್ತು. ನಾ ಡ್ರೈವರ, ನಾ ಡ್ರೈವರ, ನೀವು ಲವರ, ನೀವು ಲವರ್. ಮನಸ್ಸಿನೊಳಗೆ
ಖಾಲಿ ಖಾಲಿ.
ಜೋರಾಗಿ ಹೇಳ್ಬೇಕು, ಇಷ್ಟೇ ಸಾಕಾಗಲ್ಲ ಸೌಂಡು. ಮನಸ್ಸಿನೊಳಗೆ
ಖಾಲಿ ಖಾಲಿ.
ನೀ ಮನದೊಳಗೆ
ನೀನಿಲ್ಲ.
ಮಲ್ಲಿಗೆ
ಸಂಪಿಗೆ
ತರದೆ ಹೋದರೆ
ಮನಿಲ್ಲ.
ಊಟಿಲ್ಲ
ನೀನಿಲ್ಲ.
ಊಟಿಲ್ಲ.
ನೀನಿಲ್ಲ.
ನೀವಲ್ಲ. ಕರಿಮಣಿ ಮಾಲೀಕ.
ಮತ್ತೆ ಯಾರು?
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 ಎಲ್ಲಿ? ರಾಹುಲ. ಓಕೆ, ಜೋಶಾಗಿ ಒಂದ್ಸಲ ಕೂಗಿ ನೋಡೋಣ, ಎಷ್ಟು ಜನ ಕೂಗ್ತೀರಾ ಅಂತ ಜಿಗಣಿಲಿ. ಇನ್ನು ಕೌಂಟೇ ಕೊಟ್ಟಿಲ್ಲ ನಾನು. 1, 2, 3. ಸೂಪರ್. ಇದೇ ತರ ಜೋಶ್ ಕೊಡ್ತಾ ಇರಿ, ಓಕೆನಾ? Thank you.
ಇದೀಗ ವೇದಿಕೆಯಲ್ಲಿ ಒಬ್ಬ ವಿಶೇಷ ಕಲಾವಿದರು ಆಗಮಿಸ್ತಾ ಇದ್ದಾರೆ. ನಿಜವಾಗ್ಲೂ ಅವ್ರನ್ನ ಟಿವಿಯಲ್ಲಿ ನೋಡಿರ್ತೀರ. ನಿಜವಾಗ್ಲೂ ಇತ್ತೀಚೆಗಷ್ಟೇ ಸರಿಗಮ ಪ ಅದರಲ್ಲಿ ವಿಶೇಷ ಎಂಟ್ರಿ ಕೊಟ್ಟು ಒಂದು ಹಾಡನ್ನ ಹಾಡಿ ಎಲ್ಲರ ಕಲಾವಿದರನ್ನ ಮನ ಸೆಳೆದಂತಹ ಕರ್ನಾಟಕದ ಏಕೈಕ ಕಲಾವಿದ, ಅದು ಒಬ್ಬ ಗಂಡು ಲೇಡೀಸ್ ವಾಯ್ಸ್ ಅಲ್ಲಿ, ಅಂದ್ರೆ ಎಸ್ ಜಾನಕಿ ಅಮ್ಮ ಅವರ ವಾಯ್ಸ್ ಅಲ್ಲಿ ಹಾಡುವಷ್ಟು ಗಟ್ಸ್ ಇರುವಂತಹ ನಮ್ಮ ಕಲಾವಿದರು ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಅವರಿಗೆ ಜೋರಾಗಿ ಚಪ್ಪಾಳೆ. ಬಾಬಿ ಅವರು ತಮ್ಮೆಲ್ಲರನ್ನೂ ಒಂದು ಅದ್ಭುತವಾದ ಅವರ ಕಂಠಸಿರಿಯಲ್ಲಿ ತಮ್ಮೆಲ್ಲರನ್ನೂ ರಂಜಿಸ್ತಾರೆ. ಅವರಿಗೆ ಜೋರಾಗಿ ಚಪ್ಪಾಳೆ ಕೊಟ್ಟು ಈ ಒಂದು ವೇದಿಕೆಗೆ ಬರಮಾಡಿಕೊಳ್ಳೋಣ. ಬಂದಿದ್ದಾರೆ ಆಲ್ರೆಡಿ. ಕಾರ್ಯಕ್ರಮ ಮುಂದುವರಿಸೋಣ.
ಸುತ್ತಮುತ್ತಲು ಸಂಜೆ ಊಟ ಮುಟ್ಟಲು ನೀ ನೀನು ಎಲ್ಲ ಸುತ್ತಮುತ್ತಲು ಸಂಜೆ ಹೊತ್ತಲು ತನಿ ತನಿ ಮೈಯ ಮುಟ್ಟಲು ಇಲ್ಲಿ ಬಂದು ಸಂಕಟ ಎಲ್ಲ ಬಾಳಾಡುವ ಎಲ್ಲ ತೇಲಾಡುವ.
Hello.
ಸುತ್ತಮುತ್ತಲು ಸಂಜೆ ಹೊತ್ತಲು ಊಟ ಮುಟ್ಟಲು ಮೈಯ ಮುಟ್ಟಲು ಇಲ್ಲಿ ಬಂತು ಸಂಸಾರ ಎಲ್ಲ ಬಾಳಾಡುವ ಎಲ್ಲ ತೇಲಾಡುವ.
One.
2, 3, 4. ಸುತ್ತಮುತ್ತಲು ಸಂಜೆ ಇಟ್ಟಲು ಮುತ್ತಲು ಮೈಯ ಮುಟ್ಟಲು ಎಲ್ಲಿ ಬಂತು ಸ್ವರ್ಗ ಎಲ್ಲ ಹೋಗಾಡಕ
ಸಾಕಾಗೋಯ್ತು ಚಪ್ಪಾಳೆನ. ಆದ್ರೆ ನೋಡಿ, ಅವರು ಬಂದಿದ ತಕ್ಷಣ ಏನೋ ಗೊತ್ತಿಲ್ಲ, ತಾನಾಗ್ ತಾನೇ ಬಂತು ಚಪ್ಪಾಳೆ. ಇನ್ನೊಂದ್ಸರಿ ಜೋರಾಗಿ ಚಪ್ಪಾಳೆ. ವಿಶೇಷ ಕಲಾವಿದರು. ಆದ್ರೆ ಅವ್ರು ಏನು ಅಂತ ಹಿಂದ್ಗಡೆ ಟಿವಿಯಲ್ಲೂ ಸಹ ಬರ್ತಾ ಇತ್ತು, LED wall ಅಲ್ಲಿ ಅಲ್ವಾ? ಚೆನ್ನಾಗ್ ಆಡಿದ್ರಾ? ಇಷ್ಟ ಆಯ್ತಾ? ಓಕೆ, ಡ್ಯಾನ್ಸ್ ಹಾಕ್ಬೇಕಾ? ಹಾಡಂದ್ರೆ ಜಾಸ್ತಿ ಇಷ್ಟನಾ, ಡ್ಯಾನ್ಸ್ ಅಂದ್ರೆ?